ಇರಾನ್ ಇಸ್ರೇಲ್ ಕದನ ವಿರಾಮ ಬೆನ್ನಲ್ಲೇ ಹತ್ಯೆಗೆ ಸಂಚು ನಡೆದಿದೆ ಅನ್ನೋದು ಗೊತ್ತಾಗ್ತಿದೆ. ಇಸ್ರೇಲ್ ಪ್ರಧಾನಿ ನೆತನ್ಯಾಹು ಹತ್ಯೆಗೆ ಮಹಿಳೆ ಪಿತೂರಿ ನಡೆಸಿದ್ಲು ಅಂತ ಆಕೆಯನ್ನ ಬಂಧಿಸಲಾಗಿದೆ. ಐಇಡಿ ಸ್ಫೋಟಕಗಳನ್ನ ಬಳಸಿ ಹತ್ಯೆ ಮಾಡಬೇಕು ಅಂತ ಈಕೆ ಸ್ಕೆಚ್ ಹಾಕಿದ್ಲಂತೆ. 70 ವರ್ಷದ ಮುದುಕಿಯನ್ನ ಬಂಧಿಸಿದ್ದಾರೆ ಇಸ್ರೇಲ್ ಭದ್ರತಾ ಸಂಸ್ಥೆ. 2 ವಾರಗಳ ಹಿಂದೆನೆ ಮಹಿಳೆಯನ್ನ ಬಂಧಿಸಿರೋದು. ಸರ್ಕಾರಿ ವಿರೋಧಿ ಪ್ರತಿಭಟನಾಕಾರರ ಜೊತೆ ಸೇರ್ಕೊಂಡು ನೆತನ್ಯಾಹು ಹತ್ಯೆಗೆ ಸ್ಕೆಚನ್ನ ಹಾಕಿದ್ಲಂತೆ. ಕಳೆದ ವರ್ಷ ಕೂಡ ನೆತನ್ಯಾಹು ಮನೆ ಮೇಲೆ ದಾಳಿಯಾಗಿತ್ತು. ಇಸ್ರೇಲ್ ಪ್ರಧಾನಿ ನಿವಾಸದ ಮೇಲೆ ಪದೇ ಪದೇ ದಾಳಿಯ ಸಂಚು ಕೂಡ ನಡೀತಾ ಇದೆ, ಸಂಚು ರೂಪಿಸ್ತಾ ಇದ್ದಾರೆ. ಅದರ ಬೆನ್ನಲ್ಲೇ 70 ವರ್ಷದ ಮುದುಕಿಯನ್ನ ಈಗ ಅರೆಸ್ಟ್ ಮಾಡಿದ್ದಾರೆ. ಈಕೆ ದೇಶದ ವಿರುದ್ಧ ಪ್ರತಿಭಟನೆ ಮಾಡ್ತಾ ಇದ್ದಂಥವರ ಜೊತೆಗೆ ಸೇರ್ಕೊಂಡು ಸ್ಕೆಚ್ ಹಾಕಿದ್ಲಂತೆ.